ವಿ ನೆಟ್ವರ್ಕ್ಗೆ ಈಗ ಇಪ್ಪತ್ತೆರಡು ವರ್ಷಗಳ ಸಂಭ್ರಮ. ವಿ ನೆಟ್ವರ್ಕ್ ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹುಕ್ಕೇರಿ ಮತಕ್ಷೇತ್ರದ ವಿವಿಧ ಗ್ರಾಮಗಳಲ್ಲಿ ಜರುಗುತ್ತಿರುವ ಜಲಜೀವನ ಮಿಷನ್ ಕಾಮಗಾರಿಗಳು ತ್ವರಿತವಾಗಿ ಪೂರ್ಣಗೊಳಿಸುವಂತೆ ಹುಕ್ಕೇರಿ ಶಾಸಕ ನಿಖಿಲ್ ಕತ್ತಿ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಅಭಿಯಂತರ ವಿನಾಯಕ್ ಪೂಜೇರಿ ಮತ್ತು ಗುತ್ತಿಗೆದಾರರಿಗೆ ನಿರ್ದೇಶನ ನೀಡಿದರು. ಹುಕ್ಕೇರಿ ತಾಲೂಕಾ ಪಂಚಾಯತ್ ಸಭಾಭವನದಲ್ಲಿ ಜರುಗಿದ ನಾಲ್ಕನೇ ತ್ರೈಮಾಸಿಕ ಕೆಡಿಪಿ ಸಭೆಯಲ್ಲಿ ಶಾಸಕ ನಿಖಿಲ್ ಕತ್ತಿ ವಿವಿಧ ಇಲಾಖೆ ಅಧಿಕಾರಿಗಳಿಂದ ಪ್ರಗತಿ ಪರಿಶೀಲಿಸಿದರು. ಮುಖಂಡ ಬಸವರಾಜ್ ಕೋಳಿ ಮಾತನಾಡಿ, ಗ್ರಾಮೀಣ ಪ್ರದೇಶದಲ್ಲಿ ಜೆಜೆಎಂ ಕಾಮಗಾರಿ ನಿಧಾನಗತಿಯಲ್ಲಿ ಸಾಗುತ್ತಿದ್ದು, ಪ್ರತಿ ಮನೆಗಳಿಗೆ ಯಾವಾಗ ಶುದ್ಧ ಕುಡಿಯುವ ನೀರು ದೊರೆಯುವುದು ಎಂದು ಕೇಳಿದಾಗ ಅಭಿಯಂತರ ವಿನಾಯಕ್ ಪೂಜೇರಿ ಮಾತನಾಡಿ, ಈಗಾಗಲೇ ಮೊದಲನೇ ಹಂತದ ಕಾಮಗಾರಿ ಮುಕ್ತಾಯವಾಗಿ ಎರಡನೇ ಹಂತದಲ್ಲಿದೆ. ಆದರೆ ಸರಕಾರದಿಂದ ಗುತ್ತಿಗೆದಾರರಿಗೆ ಹಣ ಬಿಡುಗಡೆಯಾಗಿಲ್ಲ. ಇದರಿಂದ ಕಾಮಗಾರಿಗಳು ನಿಧಾನ ಹಂತದಲ್ಲಿ ಸಾಗಿವೆ ಎಂದರು. ಇದಕ್ಕೆ ಶಾಸಕ ಗುತ್ತಿಗೆದಾರರಿಗೆ ಹಣ ಸಂದಾಯವಾಗಿಲ್ಲ ಎಂದು ಕಾಮಗಾರಿ ನಿಲ್ಲಬಾರದು. ಗುತ್ತಿಗೆದಾರರು ತಮಗೆ ನೀಡಿದ ಕಾಮಗಾರಿಗಳನ್ನು ಪೂರ್ಣಗೊಳಿಸಿ ಆಯಾ ಗ್ರಾಮ ಅಭಿವೃದ್ಧಿ ಅಧಿಕಾರಿಗಳಿಗೆ ಹಸ್ತಾಂತರಿಸಿ ತಮ್ಮ ಟೆಂಡರ್ ಹಣದ ಬಗ್ಗೆ ಸರ್ಕಾರ ಮಟ್ಟದಲ್ಲಿ ಚರ್ಚಿಸಲಾಗುವುದು ಎಂದರು. ವೇದಿಕೆ ಮೇಲೆ ಬೆಳಗಾವಿ ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆ ಜಂಟಿ ನಿರ್ದೇಶಕ ರಾಮನಗೌಡ ಕನ್ನೊಳ್ಳಿ, ತಹಶೀಲ್ದಾರ್ ಮಂಜುಳಾ ನಾಯಿಕ್, ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಟಿಆರ್ ಮಲ್ಲಾಡದ್ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಗ್ಯಾರಂಟಿ ಯೋಜನೆ ಅಧ್ಯಕ್ಷ ಶಾನುಲ್ ತಹಶೀಲ್ದಾರ್, ಕೆಡಿಪಿ ನಾಮನಿರ್ದೇಶನ ಸದಸ್ಯರಾದ ಬಸವರಾಜ್ ಕೋಳಿ, ಗುಲಾಬ್ ತಹಶೀಲ್ದಾರ್, ಸಿದ್ದರಾಮ್ ಖೋತ್, ಕಲ್ಲಪ್ಪ ಕಟ್ಟಿ, ರಾಜು ಅವಟೆ, ಬಿಇಒ ಪ್ರಭಾವತಿ ಪಾಟೀಲ್, ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕ ರವೀಂದ್ರ ರಾಯ್ಕರ್, ವಿದ್ಯುತ್ ಸಹಕಾರಿ ಸಂಘದ ಅಭಿಯಂತರ ನೇಮಿನಾಥ್ ಖೇಮಲಾಪುರೆ, ಪೊಲೀಸ್ ಇನ್ಸ್ಪೆಕ್ಟರ್ ಶಿವಶಂಕರ್ ಔಜಿ, ವಿವಿಧ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಸರ್, ನಾ ಏನು ಕೇಳಲ್ಲ, ನಮ್ಗೆ ಉತ್ತರ ಹೇಳಕ್ ಹೋಗ್ಬಾರ್ದು. ಏನಾಗೈತೆ ಅದನ್ನ ಹೇಳ್ರಿ.
ಯಾಕೆ ಲೇಟ್ ಆದ್ರೆ ಹೋದ್ರೆ
ತಪ್ಪು ಒಪ್ಕೊಳ್ರಿ ನೀವು. ಆಗಿಲ್ಲ ಅಂದ್ರೆ ಆಗೈತೆ ಅಂತ ಹೇಳ್ರಿ, ಆಗೈತೆ ಆಗೈತೆ ಹೇಳಿ. ಆಗಿಲ್ಲ ಅಂದ್ರೆ ಆಗೈತೆ ಅಂದ್ರೆ ನೀವು ಕರ್ಕೊಂಡು ಹೋಗ್ತಾನೆ. ಈಗ ನಾ ಮೀಟಿಂಗ್ ನಾ ಅವ್ರು ಮಾಡ್ತಾರೆ, ನಾ ಕರ್ಕೊಂಡು ಹೋಗ್ತಾನೆ.
ಕೆ ಡಿ ಪಿ ಯಾವಾಗ ಇರ್ತೈತೆ ಮೇಡಮ್ ಯಾವಾಗ?
ಕೇಸ್ತೇರಿ ಏನಾಗಿದೆ ಸರ್? ಕೇಸ್ತಿನೂ ಇಲ್ಲ, ಕರಗಲ್ಲ ಇಲ್ಲ. ಕೇಸ್ತೇರಿ ಅವ್ರನ್ನ ಪಂಚಾಯತ್ ಮೆಂಬರ್ಗಳು ಅದ ಮಾಡ್ಕೊಂಡು ಹೊಡಿದಾರೆ ನಿಮ್ಗೆ. ಅವು ಹೊಲ್ದಾನ ಕನೆಕ್ಷನ್ ಕೊಟ್ಟು ಸಾವ್ಕಾರ ನಿಮಗೂ ಗಮನಕ್ಕೆ ತಂದಾರ ಅವ್ರು. ಮನೆ ಬಂದಾಗ ಹೇಳಿದಾರೆ ಸಾವ್ಕಾರ ನಿಮಗೆ ಅವ್ರು.
ಹ್ಞೂ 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 ನಮ್ಮ ತಾಲೂಕಾಗ ಕೆಲಸ ಇದೆ. ಅದ್ರೊಳಗೆ ಒಂದೂರ ಇಪ್ಪತ್ತೊಂದು ಮುಗ್ದಾವು.
ಹಾಂ ಸರ್.
ಮೈನರ್ ವರ್ಕ್ ಅದಾವ, hand over P D O ತಗೊಳಕ್ ಈಗಾಗಲೇ ಹೇಳ್ಯಾರ.
ಹಾಂ ಸರ್.
ಮೈನರ್ ವರ್ಕ್ ಮಾಡ್ಕೊಂತ ತಗೋತೆ. ಅದ್ರೊಳಗೆ ಯಾವ ಸಮಸ್ಯೆ ಇದ್ರೆ ಹೇಳ್ರಿ. ಒಂದ ರೀಟೆಂಡರ್ ಕರೆಯತ್ತಾರ ಹೊನ್ನೇಹಳ್ಳಿ.
ಹಾಂ ಸರ್.
ಇದು ಫೇಸ್ ಒನ್.
ಹೌದು ಸರ್.
ಫೇಸ್ ಟೂ ಏನ್ರಿ? ತೊಂಬತ್ತು, ಫಿಫ್ಟಿ ನೈನ್. ಅದ್ರೊಳಗೆ ನಲ್ವತ್ತಾಗ್ಯಾವ, ನಲ್ವತ್ತು ಕಂಪ್ಲೀಟೆಡ್. ಅದು P D O hand over ತಗೋಬೇಕು. ಪಿ ಡಿ ಒಗಳೆಲ್ಲ ಚೆಕ್ ಮಾಡಿ ತಗೋಬೇಕಂತ. ಫೇಸ್ ಒನ್, ಫೇಸ್ ಟೂ ಹತ್ತೊಂಬತ್ತು ಯಾವ ನಿಂತವು?
ಮೈನರ್ ವರ್ಕ್ಸ್ ಇದಾವೆ ಸರ್, ಫಿಸಿಕಲ್ ಕಂಪ್ಲೀಟ್ ಆಗ್ಯಾವ. ಮೈನರ್ ಕಂಟಿ ಅವರು ಮತ್ತು ಇವಕ್ಕೆಲ್ಲರೂ ಹೇಳಿವಿ ಸರ್.
ಬಟ್ ಡೆಡ್ಲೈನ್ ಕೊಟ್ಟಿದ್ರಲ್ಲ.
ಪೇಮೆಂಟ್ ಸಂಬಂಧ ಹೇಳ್ತಾರೆ ಸರ್ ಎಲ್ಲರೂ, ಪೇಮೆಂಟ್ ಆಗಲಿಲ್ಲ ಆಗಲಿಲ್ಲ ಅಂತ.
ಹ್ಮ್ ಮುಂದೆ ಅದಕ್ಕೆ ಅಧಿಕಾರಿಗಳು ನೀವು ಏನು ಮಾಡತ್ತೀರಿ ಸರ್ಕಾರ ಬಂದಿದ್ರು?
ಅದೇ ಪೇಮೆಂಟಿಗೆ ನಾವು ತರ್ಟಿ ಪರ್ಸೆಂಟ್ ಅಷ್ಟೇ ಪೇಮೆಂಟ್ ಆಗ್ಯಾವ ಸರ್ ಎಲ್ಲ.
ಹ್ಮ್
ಈಗ ನಾವು ಎಲ್ಲ ಪ್ರಪೋಸಲ್ ಕಳಿಸಿ ಗೌರ್ಮೆಂಟ್ಗೆ ಇದೆಲ್ಲ ಸರ್.
ಹ್ಮ್.
ಈಗ ಕಂಟಿಯವರು ಒಂದು ಇವರು ಅದಾವ ಸರ್, ಆಮೇಲೆ ಪುಣೆಯವರು ಅದಾವು.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.